ಹಾಯ್ ಹಲೋ ಎಲ್ರಿಗೂ, welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ ಸೊ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿ ಇದ್ದೀನಿ. ಫುಲ್ ಮಳೆ ಗೈಸ್, ಚೆನ್ನಾಗಿದೆ ಅಲ್ಲ, ಜೋರ್ ಮಳೆ. ನಿನ್ನೆ ಮದುವೆಗೆ ಕಾಜಲೆಲ್ಲ ಹಾಕಿದ್ನಲ್ಲ, ಅದು ಹಾಗೆ ಉಳ್ಕೊಂಡಿದೆ. ಬರೀ ಫೇಸ್ ವಾಶ್ ಮಾಡ್ತೀನಿ, ಅದೆಲ್ಲ ತಕ್ಕೊಂಡು ಕುತ್ಕೊಳ್ಳಲ್ಲ ನಾನು. ಸೊ ಬೆಳಗ್ಗೆ ಎದ್ದು ನೋಡಿದ್ರೆ ಮುಖ ತುಂಬಾ ಅದೇ ಕಪ್ಪೆಲ್ಲ ಬಳ್ಕೊಂಡು ಕೂತಿದೆ. ಸೊ ಅದೇನಾದ್ರು ಇರ್ಲಿ, ಬನ್ನಿ ಬೇಗ ರೆಡಿ ಆಗೋಣ. ಎಲ್ಲಿಗೆ ಏನು ಅಂತ ಅಂತ ಹೇಳ್ತೀನಿ.
ಜೊತೆ.
ಬಿಳಿ ಇದೆ, ಕಪ್ಪಿದೆ. ನಾವಲ್ಲಿ ಹಿಸ್ರಾಕು ಕೊಡ್ತಾವಲ್ಲ.
ಏನಿದು ಶ್ವೇತಾ ರೆಡಿಯಾಗೆಲ್ಲೋ ಬಂದಿದ್ದಾರೆ ಅಂತ ಅನ್ಕೊಂಡಿದ್ದೀರಾ? ಹೌದು ಗೈಸ್, ಫಂಕ್ಷನ್ ಮೇಲ್ ಫಂಕ್ಷನ್ನು, ಏನ್ ಮಾಡೋದು, ಬರ್ಲೇಬೇಕು. ಇವತ್ತೊಂದು ನಾಮಕರಣ ಇತ್ತು. ಯಾವ್ದು ಅಂತ ಕೇಳ್ತೀರಾ? ನಾ ಹೇಳ್ದೆ ಅಲ್ಲ, ಲಕ್ಷ್ಮಿ ಪುಟ್ಲಕ್ಷ್ಮಿ ಒಂದೇ ದಿನ ಮನೆಗೆ ಎಂಟ್ರಿ ಕೊಟ್ಟಿರೋದು ಅಂತ. ಸೊ ಅದೇ ಪಾಪುದು ಇವತ್ತು ನಾಮಕರಣ ಇದೆ. ಸೊ ಇಲ್ಲೆಲ್ಲ ಲೆವೆನ್ ಡೇಸಿಗೆ ನಾಮಕರಣ ಮಾಡೇ ಮಾಡ್ತಾರಂತೆ, ಹೆಸರು ಇಟ್ಬಿಡ್ತಾರಂತೆ. ಸೊ ಹಾಗಾಗಿ ಲೆವೆಂತ್ ಡೇ ಇವತ್ತು ಇವತ್ತು ನಾಮಕರಣ ಮಾಡ್ತಾ ಇದ್ದಾರೆ. ಸೊ ಬನ್ನಿ ಅವ್ರ ಮನೆಗೆ ಹೋಗೋಣ. ಇವತ್ತು ಇದೊಂದೇ ಅಲ್ಲ ಗೈಸ್, ಇನ್ನೊಂದು ಫಂಕ್ಷನ್ ಸಹ ಇದೆ. ಅದೇ ನಿನ್ನೆ ನನ್ನ ತಮ್ಮ ಮದುವೆ ಆಗಿದ್ದಾನೆ ಅಲ್ಲ, ಇವತ್ತು ಅವ್ರ ಮನೆ ಸತ್ಯನಾರಾಯಣ ಪೂಜೆ. ಇದು ಒಂದು ರೂಢಿನೇ ಇಲ್ಲಿ, ಮದ್ವೆ ಆದ ನೆಕ್ಸ್ಟ್ ಡೇನೆ ಸತ್ಯನಾರಾಯಣ ಪೂಜೆ ಮಾಡ್ತಾರೆ. ಸೊ ಇವತ್ತು ಗಂಡಿನ ಮನೆ ಸತ್ಯನಾರಾಯಣ ಪೂಜೆ ಸಹ ಇದೆ ಗೈಸ್. ಇವತ್ತು ನಾಮಕರಣ ಅಂದ್ರೆ ಅಲ್ಲ, ಬರೀ ನಾಮಕರಣ ಅಷ್ಟೇ ಅಲ್ಲ, ಅಂದ್ರೆ ಹೆಸರು ಮಾತ್ರ ಇಡಲ್ಲ, ಇವತ್ತೇನೆ ಕಿವಿ ಸಹ ಚುಚ್ಚಿಸ್ತಾರಂತೆ ಗೈಸ್. ಯಪ್ಪ ದೇವ, ಇನ್ನು ಎಳೇ ಮಗು, ಲೆವೆನ್ ಡೇಸ್ ಪಾಪು, ಈಗ್ಲೇ ಅದಕ್ಕೆ ಕಿವಿ ಚುಚ್ಚಿಸ್ತಾರಂತೆ. ನಾನು ಆಕ್ಚುಲಿ ಇಷ್ಟು ಚಿಕ್ಕ ಮಕ್ಳಿಗೆ ಕಿವಿ ಚುಚ್ಚೋದೆಲ್ಲೂ ನೋಡಿಲ್ಲ. ನಮ್ ಕಡೆ ಎಲ್ಲ ಆ ಐದ್ ತಿಂಗಳು ಅಥವಾ ಒಂಬತ್ತು ತಿಂಗಳು, ಒಂದ್ ವರ್ಷ ಈ ರೀತಿಯಾಗಿ ಚುಚ್ಚಿಸ್ತೀವಿ. ಆಗ ಹುಟ್ಟಿರೋ ಮಗುಗೆ ಚುಚ್ಚಕ್ ಹೋಗಲ್ಲ. ಅಂಡ್ ಮೋರ್ ಓವರ್ ನಂಗೆ ಇನ್ನೊಂದ್ ವಿಷಯ ನೆನ್ಪಾಯ್ತು. ನಮ್ಮ ಅಕ್ಕನ ಮನೆ ಹೇಗೆ ಗೊತ್ತಾ, ನಮ್ಮ ಅಕ್ಕನ ಗಂಡ ಹ್ಮ್ ಪಾಪುಗೆ ಕಿವಿನೇ ಚುಚ್ಚೋದ್ ಬೇಡ, ನೋವಾಗತ್ತೆ ಹಾಗೆ ಹೀಗೆ ಅನ್ಕೊಂಡು ಚುಚ್ಸೇ ಇಲ್ಲ ಅನ್ಸುತ್ತೆ ಮೋಸ್ಟ್ ಪ್ರಾಬಬ್ಲಿ, ಅಥವಾ ಚುಚ್ಚಿಸ್ಬಿಟ್ಟು ತೆಗೆದ್ಬಿಟ್ರು. ಅದು ಯಾವಾಗ ನೈನ್ ಮಂತ್ಸ್ ಅಲ್ಲಿ ಅನ್ಸುತ್ತೆ, ಒನ್ ಇಯರ್ ಅಲ್ಲೋ ನೈನ್ ಮಂತ್ಸ್ ಅಲ್ಲೋ. ಸೊ ಹಿಂಗೆ ಸೊ ನಾನು ಅವಾಗ ಒಂದ್ ಆ ಟೈಮ್ ಗ್ಯಾಪ್ ಅಲ್ಲಿ ಅಲ್ಲಿ ಹೋಗಿ ಈ ಕಡೆ ಬಂದೆ. ಯಪ್ಪ, ಹನ್ನೊಂದ್ ದಿನಕ್ಕೇನೆ ಮಗುಗೆ ಕಿವಿ ಚುಚ್ಸೋದು ಅಂದ್ರೆ ನನ್ಗೆ ನೋಡಕ್ಕೆ ಭಯ ಆಗ್ತಾ ಇತ್ತು ಆಕ್ಚುಲಿ. ಆದ್ರೂನು ಆ ಇದು ಒಂಥರ ಚಂದನೆ, ಮಕ್ಳಿಗೆ ಏನು ಗೊತ್ತಿರಲ್ಲ, ಸೊ ಬೇಗ ಹೀಲಪ್ ಆಗತ್ತೆ ಈ ಸ್ಟೇಜ್ ಅಲ್ಲಿ ಚುಚ್ಚಿದ್ರೆ. ಸೊ ಅದು ಒಂದು ಪ್ಲಸ್ ಪಾಯಿಂಟ್ ಆಕ್ಚುಲಿ ನೋಡಕ್ ಹೋದ್ರೆ. ಬಟ್ ಆದ್ರೂ ಎಳೆ ಪಾಪು ಅಲ್ಲ ಗೈಸ್, ಏನ್ ಮಾಡೋದು, ಇಲ್ಲಿ ಸಂಪ್ರದಾಯ ಹೀಗೆ. ಸೊ ಈ ಟ್ರೆಡಿಷನ್ಸ್ನ ಫಾಲೋ ಮಾಡಲೇಬೇಕು ಅಲ್ಲ. ಸೊ ಹಾಗಾಗಿ ಬನ್ನಿ ಪಾಪುಗೆ ಹೇಗೆ ಕಿವಿ ಚುಚ್ಚಿಸ್ತಾರೆ ಅಂತ ನೋಡ್ಕೊಂಡು ಬರೋಣ. ಪಾಪುಗೆ ಕಿವಿ ಚುಚ್ಚೋಕೆ ಕಿವಿ ಚುಚ್ಚೋರ್ನ ಮನೆಗೆ ಕರ್ಕೊಂಡು ಬಂದಿದ್ದಾರೆ. ಸೊ ಇವಾಗ ಪಾಪು ಕಿವಿಗೆ ಪೆನ್ನಲ್ಲಿ ಮಾರ್ಕ್ ಮಾಡ್ತಾ ಇದ್ದಾರೆ. ಸೊ ಎಲ್ಲಿಗೆ ಕಿವಿ ಚುಚ್ಚಬೇಕು ಅಂತ ಪಾಯಿಂಟ್ ಮಾಡ್ಕೋತಾ ಇದ್ದಾರೆ. ಸೊ ನೋಡೋಣ ಪಾಪು ಅಳುತ್ತೋ, ಆಬ್ವಿಯಸ್ಲಿ ಅಳುತ್ತೆ ಅಲ್ಲ ಗೈಸ್, ಸತ್ತೇ ಅಳತ್ತೆ. ಬಟ್ ಸ್ಟಿಲ್ ನೋಡಿ ಈಗಲೇ ಅಳು ತರ ಆಡ್ತಾ ಇದೆ ಪಾಪು ಮಾರ್ಕ್ ಮಾಡುವಾಗ. ಬನ್ನಿ ಕೈಯಲ್ಲಿ ಜೀವನ ಬಿಗಿ ಇಟ್ಕೊಂಡು ನೋಡೇ ಬಿಡೋಣ.
ಇಲ್ಲಿ ಬನ್ನಿ, ಹಿಂಗೆ ಇಟ್ಕೊಳ್ಳಿ.
ಪಾಪ ಮಗು, ಅದಕ್ಕೆ ಅಳೋಕ್ಕೂ ಗೊತ್ತಾಗಲ್ಲ ಈ ವಯಸ್ಸಲ್ಲಿ ಅಲ್ಲ. ಎಷ್ಟು ಮುದ್ದಾಗಿ ಅಳ್ತಾ ಇದೆ ನೋಡಿ ಪಾಪಚ್ಚಿ. ಈಗ ಮೊದಲನೇ ಕಿವಿ ಚುಚ್ಚಾಯ್ತು ಪಾಪ, ಈಗ ಇನ್ನೊಂದ್ ಕಿವಿ ಚುಚ್ಚಬೇಕು. ಪಾಪ ಅಲ್ಲ ಗೈಸ್, ಅದ್ ಹೇಗಾದ್ರೂ ಬೇರ್ ಮಾಡ್ತಾ ಇದೆಯೋ ಈ ಪೇಯ್ನ. ಅಂಡ್ ಮೋರ್ ಓವರ್ ನೆಕ್ಸ್ಟ್ ಅದಕ್ಕೆ ಆಗೋ ಪೇಯ್ನ್ ಹೇಗ್ ಬೇರ್ ಮಾಡುತ್ತೋ. ಇವಾಗ ಕಿವಿ ಚುಚ್ಚೋ ಶಾಸ್ತ್ರ ಮುಗೀತು. ಇವಾಗ ತೊಟ್ಲುಗ್ ಹಾಕೋ ಶಾಸ್ತ್ರ. ಮಗುನ ತೊಟ್ಲುಗ್ ಹಾಕೋಕ್ಕೂ ಮುಂಚೆ ಒಂದು ಕಲ್ಲಿಗೆ ಬಟ್ಟೆ ಸುತ್ತಿ ಸೊ ಆ ಕಲ್ಲಿನ ಜೊತೆ ತೊಟ್ಲು ಶಾಸ್ತ್ರ ಮಾಡ್ತಾ ಇದ್ದಾರೆ.
ಓ ಹಾ ಹಾ.
ಯಾರು ಕೇಳ್ಕೊಂಡ್ಬೇಡಿ.
ಕೆಳಗಿಲ್ಲ, ಹೊಡ್ತಾಗಿಲ್ಲ. ನಾವು
ಯಪ್ಪ, ಪಾಪುನ ಕೊನೆಗೂ ನಾನೇ ತೊಟ್ಲಿಗೆ ಹಾಕ್ತೆ. ನನಗಂತೂ ತುಂಬಾ ಖುಷಿ ಆಯ್ತು. ಎಷ್ಟು ಕ್ಯೂಟ್ ಅಲ್ಲ. ಸೊ ಪಾಪ ಮಗು ಎರಡು ಕಿವಿ ಚುಚ್ಚಿಸ್ಕೊಂಡು ಸೈಲೆಂಟ್ ಆಗ್ಬಿಟ್ಟಿದೆ. ಈಗ ಮಗುಗೆ ಆರತಿ ಮಾಡ್ತಾ ಇದ್ದಾರೆ.
ಪಾಪುಗೆ ಅಪ್ಪನ ಮನೆಯಿಂದ ತಂದಿರುವಂಥ ಗಿಫ್ಟ್ ಇದು. ಎರಡು ಕೈಗೂ ಬಳೆ ಮತ್ತೆ ಒಂದು ಪುಟ್ಟ ಚೈನು. ಸೊ ಪುಟ್ಟ ಲಕ್ಷ್ಮಿ ಅಲ್ಲ, ಸೊ ಎಲ್ಲ ಪುಟ್ಟ ಪುಟ್ಟಿಗೆ. ಬನ್ನಿ ಇವಾಗ ಪಾಪುಗೆ ಅದನ್ನೆಲ್ಲ ಹಾಕೋಣ.
ಹಾ.
ಪಾಪು ಅನ್ಕೋತಾ ಇರತ್ತೆ, ಇವತ್ತು ಇವರು ನನ್ನನ್ನು ಸುಮ್ಮನೆ ಬಿಡೋದಿಲ್ಲ, ಬರೀ ಅಳಿಸ್ತಾ ಇದ್ದಾರೆ ಆ್ಯಂಡ್ ಸುಮ್ಮನೆ ಒಂದು ನಿಮಿಷ ಇರೋಕ್ಕೂ ಬಿಡ್ತಾ ಇಲ್ಲ ಅಂತ ಅಲ್ವಾ. ಪಾಪ ಮಗು ಇನ್ನೊಂದು ಸ್ವಲ್ಪ ಹೊತ್ತಾದರೆ ಹತ್ತು ಬಿಡುತ್ತೆ. ಬೇಗ ಬೇಗ ಒಡವೆ ಎಲ್ಲ ಹಾಕ್ಬಿಡೋಣ.
ಹಾ, ಇಲ್ಲ. ಹಾ, ಇಲ್ಲ ಮನೆ, ಇಲ್ಲ ಇಲ್ಲ ಪಪ್ಪ.
ಇವಾಗ ಪಾಪು ದೊಡ್ಡಪ್ಪ ಗಿಫ್ಟ್ ಕೊಡ್ತಾ ಇದ್ದಾರೆ, ಕೈಗೆ ರಿಂಗ್ ಹಾಕ್ತಾ ಇದ್ದಾರೆ. ಪಾಪುದು ಸ್ವಂತ ಅತ್ತೆನೂ ಸಹ ರಿಂಗ್ ಹಾಕ್ತಾ ಇದ್ದಾರೆ ಪಾಪುಗೆ. ಇವಾಗ ಊಟದ ಸಮಯ. ಸೊ ಬನ್ನಿ ಬೇಗ ಬೇಗ ಊಟ ಮಾಡಿಕೊಂಡು ಹೊರಡೋಣ. ನಾವು ಬರೋಕ್ಕೂ ಮುಂಚೆ ಪಾಪುಗೆ ಹೆಸರಿಡೋ ಶಾಸ್ತ್ರ ಎಲ್ಲ ಆಗಿತ್ತು. ಸೊ ನಾನು ನಿಮಗೆ ಹೆಸರು ಹೇಳೋ ಸಮಯನೇ ಬರಲಿಲ್ಲ ಅಲ್ಲ. ಪಾಪುಗೆ ಸಮೃದ್ಧಿ ಅಂತ ನೇಮ್ ಇಟ್ಟಿರೋದು. ಕ್ಯಾಮ್ರಾ ಆನ್ ಆಯಿತು ಅಂದರೆ ಒಂದು ಸೆಕೆಂಡ್ ಎಲ್ಲರೂ ಕಾಶಿಯಸ್ ಆಗಿಬಿಡ್ತಾರೆ ನೋಡಿ. ಪಾಪು ಹತ್ರ ಸಹ ಬಿಡ್ದೇ ನಾಮಕರಣ ಮಾಡಿಬಿಟ್ಟು ಬಂದವು. ಇವಾಗ ನಾವು ಸತ್ಯನಾರಾಯಣ ಪೂಜೆ ಇರೋ ಕಡೆ ಹೋಗ್ತಾ ಇದ್ದೀವಿ. ದೇವರು ಎಲ್ರಿಗೂ ಆಯುರ ಆರೋಗ್ಯ ಕೊಟ್ಟು, ಸುಖ ಶಾಂತಿ ಕೊಟ್ಟು, ಸಮೃದ್ಧಿ ಕೊಟ್ಟು ಕಾಪಾಡಲಿ.
ಸೊ ಗೈಸ್, ನಾನು ನನ್ನ ಮಗ ಬಂದು ಫೈನಲಿ.
ಹ್ಮ್.
ಕಾರಿಂದು ಅವನ ಹತ್ರ ಮಾಡು ಅಂದ್ರೆ ಅವ್ನು ಮಾಡೋದಿಲ್ಲ.
ಏನು ಏನು
ಮಾಡ್ತಿದ್ದ ಈ ಕಾರ್ ಓಡಿಸೋದು
ನಾನು ಕಾರ್ ಕೊಟ್ಟಿದ್ದಿದ್ರು ಮಾಡ್ತಿದ್ದೆ.
ಮಾಡೋದಿಲ್ಲ ಗೈಸ್. ನಾನೇ ನಂದು ಏನದು ಸ್ಟ್ಯಾಂಡ್ ಎಲ್ಲ ತಗೊಂತೀನಿ, ಆಮೇಲೆ ನಾನು ಮಾಡ್ತೀನಿ ಆಯ್ತಾ. ಸದ್ಯಕ್ಕೆ ಅವ್ನು ಏನೂ ಮಾಡಿಲ್ಲ, ಹೋಗ್ಬೇಕಾದ್ರು ಮಾಡಿಲ್ಲ, ಬರ್ಬೇಕಾದ್ರು ಮಾಡಿಲ್ಲ. ನಾನು ಕೇಳಿದ್ರೆ ಅವ್ನು ಮಾಡ್ಕೊಡಲ್ಲ, ಅದಕ್ಕೆ ನಾನು ಕೇಳೇ ಇಲ್ಲ ಅವನ್ನ.
ಮಾಡು ನಾ ಮಾಡಿದ್ನಲ್ಲಮ್ಮ.
ಇವತ್ತು
ಮಾಡ್ಲಿಲ್ಲ.
ಎಲ್ಲಿ, ಯಾವಾಗ?
ಯಾವತ್ತೋ ಒಂದಿನ ಮಾಡಿದ್ದೆ, ಆದ್ರೆ ಅದೇ ನೆನ್ನೆ ಮಾಡಿದ್ದೆ.
ಅದೇ ನೆನ್ನೆ, ಇವತ್ತಲ್ಲ. ಅದೇ ಇವತ್ ನಾ ಕೇಳಲಿಲ್ಲ, ನಂಗೆ ಗೊತ್ತು ನೀನ್ ಮಾಡಲ್ಲ ಅಂತ.
ಕೇಳಿದಿದ್ರೆ ಮಾಡ್ತಿದ್ದೆ.
That's ಹ್ಮ್ ಹೋಗ್ಬೇಕಾದ್ರೆ ಹರಿ ಬರಿ ಅಷ್ಟು ಅರ್ಜೆಂಟಲ್ಲಿ ಹೋಗಿದ್ದೀವಿ, ಲೇಟ್ ಆಯ್ತು ಲೇಟ್ ಆಯ್ತು ಅಂತ.
ಈಗ ಮಾಡ್ತಿರ್ಲಿಲ್ಲ, ಹೋಗ್ಬೇಕಾದ್ರೆ ಮಾಡ್ತಿದ್ದೆ. ನಾನು ಹೋಗ್ಬೇಕಾದ್ರೆ ಮಾಡ್ತಿದ್ದು. ಇಲ್ಲ.
ಫೈನಲಿ ಗೈಸ್, ಇವತ್ತು ನಾಮಕರಣ ಮುಗಿಸ್ಕೊಂಡು ಸತ್ಯನಾರಾಯಣ ಪೂಜೆ ಮುಗಿಸ್ಕೊಂಡು ಬಂದಿದ್ದೀವಿ, ಮನೆಗೆ ಸೇರ್ಕೊಂತಾ ಇದ್ದೀವಿ. ಬನ್ನಿ ಒಳಗೆ ಹೋಗೋಣ.
ನೀನು ಯಾಕೆ?
ಆಫ್ ಮಾಡೋದು. ನಂಗೆ ನನ್ನ ಕೇಳೋದು.
ಕೇಳ.
ಅದು ಬೇಡ ನಂಗೆ.
ಇವತ್ತಿನ ನಾಮಕರಣ ಹಾಗೆ ಸತ್ಯನಾರಾಯಣ ಪೂಜೆ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಯ್ತಾ ಗೈಸ್? ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗ್ ಅಲ್ಲಿ. ಅಲ್ಲಿ ತನಕ take care, bye bye, love you all guys, enjoy.